ವಿಆರ್ ರಾಜೇಶ್ ಸಾರಥ್ಯದಲ್ಲಿ VR NEWS. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚುಂಚನಹಳ್ಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅದ್ದೂರಿ ಶಿಕ್ಷಕರ ದಿನಾಚರಣೆ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಎಲ್ಲಾ ಶಾಲಾ ಶಿಕ್ಷಕರು ಸೇರಿ ಈ ಕಾರ್ಯಕ್ರಮವು ಉದ್ಘಾಟನೆ ಮಾಡಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಮನೋಹರ್ ಸಿಆರ್ಪಿರವರು, ಮಕ್ಕಳನ್ನು ತಿದ್ದಲು ಶಿಕ್ಷಕರಿಂದ ಮಾತ್ರ ಸಾಧ್ಯ ಎಂಬುವ ಕುರಿತು ಕೆಲ ಹಿತನುಡಿಗಳನ್ನು ಈ ನಿಟ್ಟಿನಲ್ಲಿ ಬಿತ್ತರು. ಶಿಕ್ಷಕರು ಮಕ್ಕಳೊಂದಿಗೆ ಮಕ್ಕಳಾಗಿ ಶಿಕ್ಷಣವನ್ನು ನೀಡಿದ್ದರೆ ನಮ್ಮ ಮತ್ತು ನಿಮ್ಮ ಮಕ್ಕಳು ಒಳ್ಳೆಯ ದಾರಿಗೆ ತರಬಹುದು. ಮಕ್ಕಳನ್ನು ಮಕ್ಕಳಿಗಾಗಿ ಹಾಡು ನೃತ್ಯಗಳೊಂದಿಗೆ ಶಿಕ್ಷಣ ಕಲಿಸಿದರೆ ನಮ್ಮ ಮತ್ತು ನಿಮ್ಮ ಮಕ್ಕಳನ್ನು ಉನ್ನತ ಮಟ್ಟಕ್ಕೆ ತರಬಹುದು ಎಂದು ಸ್ಪಷ್ಟನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಪೋಷಕರು ಮತ್ತು ಮಕ್ಕಳ ಶಾಲಾ ಶಿಕ್ಷಕರುಗಳು ಹಾಗೂ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಕೂಡ ಭಾಗಿಯಾಗಿದ್ದರು.
ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ಹೇ ಶಾರದೆ, ನಾಟ್ಯ ಅನ್ನೋದು ನಾದ ಅಂತರಂಗ ತಾನೆ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಕುಂಚಾರತಿ, ಪ್ರತಿಯೊಂದರಲ್ಲೂ ಅವನಾನತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ, ಪಾಲಿಗೆ ಬಂದಂತ ಪಾತ್ರನ ಜೀವಂತಿಸಿ. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ಹೇ ಶಾರದೆ.
ಭಾರತ್ ಮಾತಾ ಕಿ, ಮಕ್ಕಳ ದಿನಾಚರಣೆಗೆ, ಭಾರತಾಂಬೆಗೆ, ಕನ್ನಡಾಂಬೆಗೆ, ಬೋಲೋ ಭಾರತ್ ಮಾತಾ ಕಿ. ಹೇಳಿರು ನನ್ನ ಮಗು ಚೆನ್ನಾಗಿ ಓದ್ತಾ ಐತೆ ಸರ್, ಅದು ಮುಖ್ಯ ಅಲ್ಲ, ನನ್ನ ಮಗು ಮನೆಯಲ್ಲಿ ಮಾತನ್ನ ರಫ್ ಆಡುತ್ತೆ, ಅಮ್ಮನ್ನ ಒರಟ ಮಾತಾಡಿಸ್ತಾರೆ, ಅಜ್ಜ ಅಜ್ಜಿ ಒರಟ ಮಾತಾಡಿಸ್ತಾರೆ ಅಂತ. ಅಂದ್ರೆ ಅವರೊಬ್ಬ ಇಂಜಿನಿಯರ್ ಫ್ಯಾಮಿಲಿ, ಪ್ರಿನ್ಸಿಪಾಲ್ ಫ್ಯಾಮಿಲಿ ಯಾಕೆ ಹೇಳಿರು ಅಂದ್ರೆ ಶಿಕ್ಷಕರಿಂದ ಸಾಧ್ಯ ಮಕ್ಕಳನ್ನ ತಿದ್ದೋದಕ್ಕೋಸ್ಕರ ಹೇಳಿರು.
ಮಕ್ಕಳು ಮುದ್ದು ಮನೇಲಿ ಮಾತು ಕೇಳಲ್ಲ, ಎಲ್ಲಿ ಕೇಳ್ತಾರೆ? ಸ್ಕೂಲಲ್ಲಿ ಕೇಳ್ತಾರೆ. ಮಕ್ಕಳು ಮನೇಲಿ ಏನು ಕೆಲಸ ಮಾಡ್ಬೇಕು ಅದನ್ನ ಮಾಡ್ತವೆ, ಸ್ಕೂಲಲ್ಲಿ ಏನು ಮಾಡ್ಬೇಕು ಅದನ್ನ ಮಾಡ್ತವೆ. ಹಾಗಾಗಿ ನಾವು ಸ್ಕೂಲಲ್ಲಿ ಏನು ಮಾಡ್ಬೋದು ಅದನ್ನ ಯಶಸ್ವಿಯಾಗಿ ಮಾಡ್ತಾ ಇದೀವಿ. ನಿಮ್ಮೆಲ್ಲರ ಸಹಕಾರ ಇದೆ, ಅದನ್ನ ಮಾಡ್ಕೊಂಡು ಹೋಗೋಣ. ಆ ಜೊತೆಗೆ ಮೇಡಮ್ ಒಂದು ಮಾತು ರೈಸ್ ಮಾಡಿದ್ರು, ಫೋಕ್ ಸಾಂಗ್.
ವರದಿ ರಾಜೇಶ್ ವಿಆರ್, ವಿಆರ್ ನ್ಯೂಸ್ ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ.
ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.